ಅಮೆ ಆರ್ಗಾನಿಕ್ ಕಂಪನಿಯ ಮುಂಚೂಣಿ ನ್ಯೂರೋ ಕಾಸ್ಮೆಟಿಕ್ ಚರ್ಮ ಆರೈಕೆ ಬ್ರ್ಯಾಂಡ್ ಆಗಿದ್ದು, ಇಂದು ತನ್ನ ಮೊದಲ ಫ್ಲಾಗ್ಶಿಪ್ ಅಂಗಡಿಯನ್ನ ಮೈಸೂರು ನೆಕ್ಸಸ್ ಸಿಟಿ ಸೆಂಟರ್ ಮಾಲ್ನಲ್ಲಿ ಲೋಕಾರ್ಪಣೆಗೊಂಡಿತು. ನೂತನ ಮಳಿಗೆಯನ್ನ ಪ್ರಖ್ಯಾತ ಕನ್ನಡ ಚಿತ್ರನಟಿ ರಜನಿ ಭರದ್ವಾಜ್ ಅವರು ಟೇಪ್ ಕತ್ತರಿಸುವ ಮೂಲಕ ಶಾಪ್ ಲೋಕಾರ್ಪಣೆಗೊಳಿಸಿದ್ರು. Best new product launch of the year ಪ್ರಶಸ್ತಿಯನ್ನ ಇಂಡಿಯನ್ ರಿಟೈಲರ್ ಕಾಮ್ ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಹೆಲ್ತ್ ಕೇರ್ ಟೈಕೂನ್ ಅವಾರ್ಡ್ನಲ್ಲಿ most trusted skin health brand ಪ್ರಶಸ್ತಿಯನ್ನ ಪಡೆದಿರುವ ಅಮೆ ಆರ್ಗಾನಿಕ್ ಸಂಸ್ಥೆ ಇಂಡಸ್ಟ್ರಿಯಲ್ಲಿ ಹೊಸ ಮಾನದಂಡಗಳನ್ನು ಸ್ಥಾಪಿಸ್ತಾ ಇದೆ ಅಂತ ತಿಳಿಸಿದ್ರು.
ಎಲ್ರಿಗೂ ನಮಸ್ಕಾರ. ಇವತ್ತು ಮೈಸೂರಲ್ಲಿ ಆಮೆ ಆರ್ಗ್ಯಾನಿಕ್ಸ್ ಅನ್ನೋ ಒಂದು ಸ್ಟೋರ್ ಓಪನ್ ಮಾಡಿದ್ದೀವಿ. ಇದು ಒಂದು ನ್ಯೂರೋ ಕಾಸ್ಮೆಟಿಕ್ ಸ್ಟೋರ್ ನ ಓನರ್ ನಂದಿತಾ ಅವರು. ಇದಕ್ಕೂ ಮುಂಚೆ ಇವ್ರಿಗೆ ತುಂಬ ಎಕ್ಸ್ಪೀರಿಯನ್ಸ್ ಇದೆ, ಬ್ಯೂಟಿ ಇದರಲ್ಲಾಗಲಿ, ಸ್ಯಾಲೋನ್, ಸ್ಪಾಸ್ ಎಲ್ಲದರಲ್ಲೂ ತುಂಬ ಚೆನ್ನಾಗಿ ತಿಳ್ಕೊಂಡು ಮಾಡಿರೋವಂಥ ಒಂದಿದು. ವೆರಿ ಏನಂತಾರೆ, ಆರ್ಗ್ಯಾನಿಕ್. ಇದು ಬರೀ ಸ್ಕಿನ್ ಅಲ್ಲದೆ ನಿಮ್ದು ಮೈಂಡ್, ಹಾರ್ಮೋನ್ಸ್ ಇದ್ರ ಇದಕ್ಕೆಲ್ಲ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ ಲಾಂಚ್ ಮಾಡಿದ್ದಾರೆ. I think ಎಲ್ಲರೂ ಟ್ರೈ ಮಾಡಬೇಕು. ಆ್ಯಂಡ್ ಆಲ್ಸೋ ಇವ್ರ ಸ್ಟೋರಲ್ಲಿ ಫ್ರೀ ಸ್ಕಿನ್ ಅನಾಲಿಸಿಸ್ ಕೊಡ್ತಾರೆ. ಸೊ ನಿಮ್ಮ ಸ್ಕಿನ್ನಲ್ಲಿ ಏನು ಪ್ರಾಬ್ಲಮ್ ಇದೆ, ಏನು ಸರಿ ಮಾಡ್ಕೋಬೇಕು ಎಲ್ಲಾನು ತಿಳಿಸ್ತಾರೆ. ಹಾಗೆ ಇವ್ರ ಪ್ರಾಡಕ್ಟ್ಸ್ ಇದೆ, ಅದನ್ನು ಸಜೆಸ್ಟ್ ಮಾಡ್ತಾರೆ. ಸೊ ದಯವಿಟ್ಟು ಎಲ್ಲರೂ ಬನ್ನಿ. ಆ, ಹೊಸ ಒಂದು ಮೈಸೂರಿಗೆ ಒಂದು ಇನೋವೇಷನ್ ತಂದಿದ್ದಾರೆ, ಬಂದು ಎಲ್ಲರೂ ಟ್ರೈ ಮಾಡಿ.
ಸೊ ಎಲ್ಲರಿಗೆ ನಮಸ್ಕಾರ. Today is a very very special day for us. ಯಾಕೆ ಆನ್ this auspicious day ನಮ್ಮ ಮೈಸೂರಲ್ಲಿ first stand alone store start ಮಾಡ್ತಾ ಇದ್ದೀನಿ. Mysuru is very very close to my heart. Though ನಮ್ಮ products are available everywhere ನಾವು, ಬಟ್ ಸ್ಟಿಲ್ ನಮ್ಮ ಫಸ್ಟ್ ಇಂಡಿಪೆಂಡೆಂಟ್ ಸ್ಟೋರ್ ಸ್ಟಾರ್ಟ್ ಮಾಡೋಕ್ಕೆ ಮೈಸೂರಲ್ಲಿ ನೆಕ್ಸಸ್ ಮಾಲಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಆಮೆ ಬಗ್ಗೆ ನಿಮಗೆ ಗೊತ್ತೇ ಇರ್ಬೋದು, this is India's first neuro cosmetics. Neuro cosmetics ಅಂದರೆ ಇದು ನಿಮಗೆ not only it make you look beautiful, it also makes you feel beautiful. Yes, feel beautiful ಅಂದರೆ ಈ ಪ್ರಾಡಕ್ಟ್ಸ್ ನಿಮ್ಮ ಮೈಂಡಲ್ಲಿ, ನಿಮ್ಮ ಇಂಟರ್ನಲ್ ಹೆಲ್ತಲ್ಲಿ, ನಿಮ್ಮ ಸ್ಕಿನ್ನಲ್ಲಿ ಜೊತೆಗೆ ಕೆಲಸ ಮಾಡ್ತಾರೆ, and they reverse your aging, not just superficially but internally. So ಅದಕ್ಕೋಸ್ಕರ I request each and every person to take care of their health, to take care of their skin. ಅದು ಇದು ಅಂಡರ್ಸ್ಟ್ಯಾಂಡ್ ಆಗಬೇಕು. Beauty is not about skin care. ಇದು not only for ladies, every human being, gents ಹೇಳಲಿ, ನಿಮ್ಮ ಏಜ್ ಎಷ್ಟು ಹೇಳಲಿ, ನಮ್ಮ ಎಲ್ಲರಿಗೆ ನಮ್ಮ ಸ್ಕಿನ್ದು ತುಂಬ ಕೇರ್ ತಗೋಬೇಕಾಗತ್ತೆ. ಸೇಮ್ ಪ್ರಕಾರ we have to control our stress also. So when our mind is healthy, our skin looks beautiful. And to have healthy mind and beautiful skin, you must use Amway.
Shop ಲೋಕಾರ್ಪಣೆ ಅಂಗವಾಗಿ ಸಂಸ್ಥೆಯ ವತಿಯಿಂದ ಒಂದು ವಾರದವರೆಗೆ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಮೌಲ್ಯದ ಉಚಿತ ಚರ್ಮ ವಿಶ್ಲೇಷಣೆ ಮತ್ತು ತಜ್ಞರ ಸಲಹೆಗಳನ್ನು ನೀಡಲಾಗುತ್ತೆ ಎಂದರು. ಈ ಸಂದರ್ಭದಲ್ಲಿ ಪ್ರಖ್ಯಾತ ಕನ್ನಡ ಚಿತ್ರನಟಿ ರಜನಿ ಭರದ್ವಾಜ್, ಸಂಸ್ಥೆಯ ಮುಖ್ಯಸ್ಥರಾದ ನಂದಿತಾ, ಭಾವನಾರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.